ಹಾಯ್ ಎಲ್ರಿಗೂ ನಮಸ್ಕಾರ. ಮಿಸ್ಟ್ರಿ ಕಂಟೆಂಟ್ನ ಮತ್ತೊಂದು ವಿಡಿಯೋ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ನಿಮ್ಮ ಯಶವಂತ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಒಂದು ಯೂಟ್ಯೂಬ್ನವರು ಒಂದು ಹೊಸ ಅಪ್ಡೇಟನ್ನು ತರ್ತಾ ಇದ್ದಾರೆ. ಈ ಒಂದು ಅಪ್ಡೇಟಲ್ಲಿ ಈ ಒಂದು ಅಪ್ಡೇಟ್ನ ಪ್ರಕಾರ ಯೂಟ್ಯೂಬ್ ಚಾನಲನ್ನು ಯಾರ್ಯಾರು ನಡೆಸ್ತಾ ಇದ್ದೀರೋ ಅವರಲ್ಲಿ ಕೆಲವು ಜನಗಳ ಯೂಟ್ಯೂಬ್ ಚಾನಲ್ಗಳು ವೀಡಿಯೋಗಳು ಡಿಲೀಟ್ ಆಗುತ್ತಂತೆ. ಯೂಟ್ಯೂಬಿಂದ ದುಡ್ಡೇ ಬರಲ್ವಂತೆ. ಅದು ಏನು ಅಪ್ಡೇಟು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ತಪ್ಪದೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲಿಗೆ ಒಂದು ಯೂಟ್ಯೂಬ್ನವರು ಒಂದು ಹೊಸ ಅಪ್ಡೇಟನ್ನು ತರ್ತಿದ್ದಾರೆ. ಯಾವತ್ತಿಂದ ಅಂತಂದರೆ ಜುಲೈ 15ನೇ ತಾರೀಕಿಂದ ಯೂಟ್ಯೂಬರು ಕೆಲವೊಂದು ಅಪ್ಡೇಟ್ಸ್ಗಳನ್ನು ಅಂದರೆ ರೂಲ್ಸ್ಗಳನ್ನು ಮಾಡಿದ್ದಾರೆ. ಈ ಒಂದು ರೂಲ್ಸ್ ಪ್ರಕಾರ ಕೆಲವೊಂದು ಯೂಟ್ಯೂಬ್ ಚಾನಲ್ಗಳೇನಿದೆ ಅಲ್ಲಿ ಮಾನಿಟೈಸೇಷನ್ ಆನ್ ಆಗಿದ್ದರೂ ಕೂಡ ಆ ಮಾನಿಟೈಸೇಷನ್ ಆಫ್ ಮಾಡ್ತಾರಂತೆ. ಅದಲ್ಲದೆ ಇನ್ನು ಮುಂದೆ ಏನು ಮಾನಿಟೈಸೇಷನ್ ಆನ್ ಮಾಡೋದಕ್ಕೆ ಹೊಸ ಹೊಸ ಯೂಟ್ಯೂಬರ್ಗಳು ಏನಿದ್ದಾರೋ ಈ ಒಂದು ಯೂಟ್ಯೂಬರ್ಗಳು ಕೂಡ ಮಾನಿಟೈಸೇಷನ್ ಆನ್ ಆಗಲ್ವಂತೆ. ಈಗ ಏನು ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಮಾನಿಟೈಸೇಷನ್ ಆನ್ ಆಗಿ gold play button, silver play button ಏನಿದೆ ಇವುದು ಕೂಡ ಇದ್ದರೂ ಕೂಡ ಇವುಗಳು ಇದ್ದರೂ ಕೂಡ ಅದನ್ನು ಚಾನಲಲ್ಲಿ ದುಡ್ಡು ಬರೋ ರೀತಿ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ತಾರಂತೆ. ಏನಕ್ಕೆ ಅಂತ ಅಂದರೆ ಕೆಲವೊಂದು ವಿಷಯಗಳಿದೆ ನಿಮ್ಮ ಒಂದು ಚಾನಲಲ್ಲಿ. ಈ ಒಂದು ಚಾನಲ್ನಲ್ಲಿ ನೀವು ಈ ಒಂದು ವೀಡಿಯೋಸ್ಗಳನ್ನು ಮಾಡಿದರೆ ಪಕ್ಕಾ ನಿಮ್ಮ ಒಂದು ಚಾನಲ್ಲು ಕೂಡ ಡಿಲೀಟ್ ಆಗ್ಬೋದು ಅಥವಾ ಮಾನಿಟೈಸೇಷನ್ ಡಿಸೇಬಲ್ ಆಗ್ಬೋದು, ಓಕೆನಾ. ಆ ಏನು ಅಪ್ಡೇಟ್ ಅಂತ ಅಂದರೆ ಮೊದಲು ಅಪ್ಡೇಟ್ ಹೇಳೋದಕ್ಕಿಂತ ಮೊದಲು ನಿಮ್ಮ ಒಂದು ಫ್ರೆಂಡ್ಸ್ಗಳು ಏನಿದ್ದಾರೋ ಅದು ಅವ್ರಿಗೂ ಕೂಡ ಈ ಒಂದು ವೀಡಿಯೋನ ಶೇರ್ ಮಾಡಿ. ಏನಕ್ಕೆ ಅಂತ ಅಂದರೆ ಅವರು ಕೂಡ ಈ ಒಂದು ಅಪ್ಡೇಟ್ಸ್ಗಳು ಏನಿದೆ ಅದನ್ನು ತಿಳ್ಕೊಂಡ್ರೆ ವೀಡಿಯೋನ ಮಾಡೋದಕ್ಕೆ ಮುಂದೆ ವೀಡಿಯೋನ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಯಾವುದೇ ಒಂದು ಚಾನಲು ಡಿಸೇಬಲ್ ಆಗೋ ರೀತಿ ಆಗೋದಿಲ್ಲ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಕೇವಲ ಬರೀ ನನ್ನ ವೀಡಿಯೋನ ಶೇರ್ ಮಾಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ, ಬದಲಾಗಿ ಬೇರೆ ಇದ್ರ ಒಂದು ವಿಷಯದ ಬಗ್ಗೆ, ಯೂಟ್ಯೂಬ್ನ ವಿಷಯದ ಬಗ್ಗೆ ಕೆಲವು ಜನ ಆಲೇ ವೀಡಿಯೋನ ಮಾಡಿದ್ದಾರೆ. ಅವ್ರ ವೀಡಿಯೋನಾದರೂ ಪರವಾಗಿಲ್ಲ, ನೀವು ಅವ್ರನ್ನಾದ್ರೂ ಕೂಡ ಶೇರ್ ಮಾಡಿ. ಏನಕ್ಕಂತಂದರೆ ಅವರು ಕೂಡ ಒಂದು ಅಪ್ಡೇಟು ಯೂಟ್ಯೂಬರ್ ಕೊಡ್ತಾ ಇರೋ ಅಪ್ಡೇಟು ತಲುಪಬೇಕು, ಓಕೆನಾ ಅನ್ನೋದು ನನ್ನ ಒಂದು ಇಂಟೆನ್ಷನು. ಅವ್ರಿಗೂ ಕೂಡ ಒಂದು ವೀಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಆ ಒಂದು ಅಪ್ಡೇಟ್ ಏನಾದರೂ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿನ ಕೊಡ್ತೀನಿ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ನಿಮ್ಮೊಂದು ಸ್ಕ್ರೀನ್ ಮೇಲೆ ಒಂದು ಫೋಟೋನ ಹಾಕಿದ್ದೀನಿ, ಓಕೆನಾ. ಅದೇನಂತ ತಿಳಿಸ್ಕೊಟ್ಬಿಡ್ತೀನಿ ನೋಡಿ. ಆ ಮೇಲ್ಗಡೆ ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ ಇದೆ, ಓಕೆನಾ. ಆ ಒಂದು ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ ಅಂತ ಇದೆಯಲ್ಲ, ಅದು ನಿಮಗೆ ಇಂಪಾರ್ಟೆಂಟ್ ಆಗಲ್ಲ, ಅದು ನಿಮ್ಗೆ ಬೇಡದೇ ಇರೋವಂಥ ವಿಷಯ. ಕೆಳಗಡೆ ಜುಲೈ 2025 ಅಂತ ಇದೆ ನೋಡಿ heading, update to YouTube partners ಅಂತ ಇದೆಯಲ್ಲ, ಅದನ್ನು ಒಂದು ಸ್ವಲ್ಪ ಗಮನಿಸ್ಕೊಳ್ಳಿ. July 2025 update to YouTube partner program YPP monetisation policy ಅಂತ ಇದೆ. ಅದು ನಮಗೆ ಮೇಯ್ನಾಗಿ ಬೇಕಾದ್ರೆ ನಾನು ಇವಾಗ ಇದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥ ಒಂದು ಅಪ್ಡೇಟು, ಓಕೆನಾ. ಅದೇನಾದ್ರೂ ವಿಡಿಯೋನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ದು ತಿಳಿಸ್ಕೊಡ್ತೀನಿ. In order to monetise as a part of YPP, YouTube has always required create to upload original and authentic content. ಇಲ್ಲಿ ಏನಂತ ಅಂದರೆ, ಆ ಒಂದು ಯೂಟ್ಯೂಬಲ್ಲಿ ನೀವು ಒರಿಜಿನಲ್ ವೀಡಿಯೋನ ಅಪ್ಲೋಡ್ ಮಾಡಬೇಕಂತ ಕೇಳ್ತಾ ಇದೆ. ಒರಿಜಿನಲ್ ವೀಡಿಯೋ ಅಂತ ಅಂದರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ನೀವು ಅನೇಕ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ರಿ. ನಾನಾ ಥರದ ಒಂದು ವಿಷಯದ ಬಗ್ಗೆ ನೀವು ಒಂದು ವೀಡಿಯೋನ ಕ್ರಿಯೇಟ್ ಮಾಡಿ, ಕಂಟೆಂಟನ್ನು ಕ್ರಿಯೇಟ್ ಮಾಡಿ, ಕೇವಲ ನೀವೇ ಅಂತ ಅಲ್ಲ, ಎಲ್ಲರೂ ಕೂಡ ಯೂಟ್ಯೂಬಲ್ಲಿ ಸುಮಾರು ಚಾನಲ್ಗಳು, ಸುಮಾರು ಜನಗಳು ಸುಮಾರು ರೀತಿ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಿದ್ರಿ. ಈಗೇನಾಗಿದೆ, ಆ ಒಂದು ಯೂಟ್ಯೂಬಲ್ಲಿ ಒರಿಜಿನಲ್ ವೀಡಿಯೋ ಅಂತ ಅಂದರೆ ನಿಮ್ಮ ಸ್ವಂತ ಕ್ರಿಯೇಟ್ ಮಾಡಿರೋಂಥ ವೀಡಿಯೋಗಳನ್ನು ಮಾತ್ರ ಯೂಟ್ಯೂಬ್ ಅವರು ಕನ್ಸಿಡರ್ ಮಾಡ್ತಾ ಇದ್ದಾರೆ. ಅಂದರೆ AI ಬೇರೆ ಬೇರೆ ವಿಷಯ ನಾನು ತಿಳಿಸ್ಕೊಡ್ತೀನಿ, ಓಕೆನಾ? ಯಾರ್ಯಾರು ಯೂಟ್ಯೂಬಲ್ಲಿ ಒರಿಜಿನಲ್ ವೀಡಿಯೋನ ಕ್ರಿಯೇಟ್ ಮಾಡ್ತಿದ್ರಿ ನೋಡಿ, ನಿಮ್ಮ ಸಬ್ಸ್ಕ್ರೈಬರ್ಸ್ಗಳು 100 ಇರ್ಬೋದು, 1000 ಇರ್ಬೋದು, 10,000 ಇರ್ಬೋದು, 1 ಲಕ್ಷ ಇರ್ಬೋದು, 1 ಮಿಲಿಯನ್ ಇರ್ಬೋದು, ಸಿಲ್ವರ್ ಪ್ಲೇ ಬಟನ್ ಇರ್ಬೋದು, ಮಾನಿಟೈಸೇಷನ್ ಅಮೌಂಟ್ ಬರ್ತಿರ್ಬೋದು. ಈ ಒಂದು ಯಾರಿದ್ರೂ ಪರವಾಗಿಲ್ಲ, ಮಾನಿಟೈಸೇಷನ್ನ ಡಿಸೇಬಲ್ ಮಾಡ್ತಾರೆ ಈ ಒಂದು ರೂಲ್ಸ್ಗಳನ್ನು ನೀವು ಫಾಲೋ ಮಾಡಲಿಲ್ಲ ಅಂತಂದರೆ. ಒಂದು ಯಾವುದು ರೂಲ್ಸ್ಗಳು ಅಂತ ಅಂದರೆ, ಒಂದು ನಿಮಿಷ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಒಂದು ಒರಿಜಿನಲ್ ಕಂಟೆಂಟ್ ವೀಡಿಯೋಗಳು ಯಾವಾಗಿಂದ ನೀವು ಕ್ರಿಯೇಟ್ ಮಾಡಿದ್ದೀರಲ್ಲ, ಒರಿಜಿನಲ್ ಕಂಟೆಂಟ್ ವೀಡಿಯೋಗಳಾಗಿರಬೇಕು. ಈ ಒಂದು ರೂಲ್ಸ್ ಯಾವಾಗಿಂದ ಅಂದರೆ ಯಾವಾಗಿಂದ ಅಪ್ಲಿಕೇಬಲ್ ಆಗುತ್ತಂತ ಅಂದರೆ, on 15th July 2025, July 15ರಿಂದ ಈ ಒಂದು ರೂಲ್ಸ್ಗಳು ಜಾರಿಗೆ ಬರುತ್ತಂತೆ. YouTube has updating guidelines to better identify mass produce and reflection content. This update better reflect what inauthentic content looks like today. ಇವತ್ತು ಏನಂತ ಇದೆ ಅಲ್ಲಿ, ನಿಮ್ಮ ಒಂದು ರೂಲ್ಸ್ ಅವರೊಂದು ರೂಲ್ಸ್ ಪ್ರಕಾರ ಕೆಲವೊಂದು ರೂಲ್ಸ್ಗಳನ್ನು ತಂದವರೆ ಯೂಟ್ಯೂಬ್ನವರು. ಆ ಒಂದು ರೂಲ್ಸ್ಗಳು ಯಾವ್ಯಾವು ಅಂತ ತಿಳಿಸ್ಕೊಟ್ಬಿಡ್ತೀನಿ ಈಗ. ಮೊದಲನೇ ರೂಲ್ಸ್ ಅಂತ ಏನಂತ ಅಂದರೆ, ನಿಮ್ಮ ಒಂದು ವೀಡಿಯೋನ ಮಾಡ್ತಾಯಿದ್ದೀರಿ, ನೀವು ಕ್ರಿಯೇಟ್ ಮಾಡ್ತಾಯಿರೋ ಕಂಟೆಂಟ್ ಕ್ರಿಯೇಟರ್ ಅಂತಂದರೆ ಒಂದು ವೀಡಿಯೋನ ನೀವು ಸ್ವಂತ ಮಾಡ್ತಾಯಿದ್ದೀರಿ, ಆದರೆ ನಿಮ್ಮ ಸ್ವಂತ ವೀಡಿಯೋ ಅದಾಗಿರೋದಿಲ್ಲ, ಬದಲಾಗಿ AI generated video ಆಗಿರ್ತದೆ. ಅಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಜನರೇಟೆಡ್ ವೀಡಿಯೋ ಆಗಿದ್ದರೆ, ನೀವೇನಾದರೂ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಯೂಸ್ ಮಾಡಿಕೊಂಡು ನೀವೇನಾದರೂ ವೀಡಿಯೋನ ಕ್ರಿಯೇಟ್ ಮಾಡಿ ಯೂಟ್ಯೂಬ್ಗೆ ಅಪ್ಲೋಡನ್ನು ಮಾಡ್ತಿದ್ದರೆ, ಇನ್ನು ಮುಂದೆ ನಿಮ್ಮ ಒಂದು ಮಾನಿಟೈಸೇಷನ್ ಡಿಸೇಬಲ್ ಆಗುತ್ತೆ. ನೀವು 10 ಜನ ಸಬ್ಸ್ಕ್ರೈಬರ್ ಇಟ್ಕೊಂಡ್ರು, 100 ಜನ ಸಬ್ಸ್ಕ್ರೈಬರ್ ಇಟ್ಕೊಂಡು, 1000 ಜನ ಸಬ್ಸ್ಕ್ರೈಬರ್ಸ್ ಇಟ್ಕೊಂಡಿದ್ರು, 1 ಲಕ್ಷ ಜನ, 1 ಮಿಲಿಯನ್ ಜನ ಸಬ್ಸ್ಕ್ರೈಬರ್ ಇಟ್ಕೊಂಡಿದ್ರು ಕೂಡ ಮಾನಿಟೈಸೇಷನ್ನ ಡಿಸೇಬಲ್ ಮಾಡ್ತಾರಂತೆ. ಯೂಟ್ಯೂಬಿಂದ ಹಣನ ಸಂಪಾದನೆ ಮಾಡೋದಕ್ಕೆ ಆಗೋದಿಲ್ಲ. ಓಕೆನಾ? ನಿಮ್ಮ ಒಂದು ವೀಡಿಯೋದಲ್ಲಿ AI generated ವೀಡಿಯೋಸ್ಗಳು ಇದ್ದರೆ ದಯವಿಟ್ಟು ಅವುಗಳು ಇದ್ದರೂ ಕೂಡ ಡಿಲೀಟ್ ಮಾಡಿಬಿಡಿ, ಓಕೆನಾ? ನೀವು ಬರೀ ಡಿಲೀಟ್ ಮಾಡೋದ್ರಲ್ಲ, ನಿಮ್ಮ ಫ್ರೆಂಡ್ಸ್ಗಳು ಕೂಡ ಯೂಟ್ಯೂಬ್ ಚಾನಲ್ನ ನಡೆಸ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗೋದು ಬೇಡ ಈ ಒಂದು ವಿಷಯ, ಈ ಒಂದು ರೂಲ್ಸ್ಗಳು, ಯೂಟ್ಯೂಬ್ ರೂಲ್ಸ್ಗಳು ಬಂದಿರೋವಂಥದ್ದು. ಅದರಿಂದ ಈ ಒಂದು ವೀಡಿಯೋನ ಅವರು ಕೂಡ ಶೇರ್ ಮಾಡಿ. ಬರೀ ನನ್ನ ಒಂದು ವೀಡಿಯೋನ ಶೇರ್ ಮಾಡಿ ಅಂತ ನಿಮ್ಗೆ ಹೇಳ್ತಿಲ್ಲ, ಈ ಒಂದು ವಿಷಯದ ಬಗ್ಗೆ ಸುಮಾರು ಯೂಟ್ಯೂಬರ್ಗಳು, ಕನ್ನಡ ಯೂಟ್ಯೂಬರ್ಗಳೇ ವೀಡಿಯೋನ ಮಾಡವ್ರೆ. ಆ ಒಂದು ವೀಡಿಯೋನ ನೋಡಿ ಅವ್ರದ್ದು ಪಕ್ಕ ಶೇರ್ ಮಾಡಿ, ನೋ ಪ್ರಾಬ್ಲಮ್. ಬದಲಾಗಿ ಈ ಒಂದು ನನ್ನ ಒಂದು ಇಂಟೆನ್ಷನ್ ಏನಂತಂದರೆ, ಈ ಒಂದು ವಿಡಿಯೋ ಪ್ರತಿಯೊಬ್ಬ ಯೂಟ್ಯೂಬರ್ಗೂ ತಲುಪಬೇಕು, ತಮ್ಮ ಒಂದು AI generated video delete ಮಾಡಿಸೋದಕ್ಕೆ. ಇದು ಮೊದಲನೇ ರೂಲ್ಸು. AI generated video ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದ್ದರೆ ಅದನ್ನು ಕಂಪಲ್ಸರಿ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ತಾರೆ, ನೀವು ದಯವಿಟ್ಟು ಡಿಲೀಟ್ ಮಾಡ್ಕೊಳ್ಳಿ, ಓಕೆನಾ. ಇನ್ನು ಸೆಕೆಂಡ್ ಸ್ಟೆಪ್ ಏನಂತ ಅಂದರೆ, ನೋಡಿ, ಈಗ ನೀವೊಂದು ವೀಡಿಯೋನ ಕ್ರಿಯೇಟ್ ಮಾಡ್ತೀರಾ, ಓಕೆನಾ, ಕಂಟೆಂಟನ್ನು ಕ್ರಿಯೇಟ್ ಮಾಡ್ತೀರಾ. ಯಾವುದ್ರ ಬಗ್ಗೆ? ಒಂದು ಯೂಟ್ಯೂಬಲ್ಲಿ ಯಾವ ರೀತಿ ಸಬ್ಸ್ಕ್ರೈಬರ್ಸ್ನ ತಗೊಳ್ಳೋದು ಅಂತ ಒಂದು ವೀಡಿಯೋನ ಮಾಡಿರ್ತೀರ, ಓಕೆನಾ. ಅದನ್ನು ಅಪ್ಲೋಡ್ ಮಾಡಿದ್ರಿ ಯೂಟ್ಯೂಬ್ಗೆ. ಅಪ್ಲೋಡ್ ಮಾಡಾದ್ಮೇಲೆ ಮತ್ತೆ ಏನು ಮಾಡ್ತೀರಾ, ಅದೇ ವೀಡಿಯೋನ ಡೌನ್ಲೋಡ್ ಮಾಡ್ತೀರಾ. ಡೌನ್ಲೋಡ್ ಮಾಡಿ ರೀ ಅಪ್ಲೋಡ್ ಮಾಡ್ತೀರಾ. ಅಂದರೆ how to get YouTube subscribers ಅಂತ ಒಂದು ವೀಡಿಯೋನ ಮಾಡಿರ್ತೀರಿ. ಸೇಮ್ ವೀಡಿಯೋ, ಏನೂ ಚೇಂಜಸ್ ಇಲ್ಲ. ಆ ಒಂದು ವೀಡಿಯೋನೇ ಮತ್ತೆ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರೆ ಇದು ಕೂಡ ಒಂದು ರೂಲು. ಇದನ್ನು ಈ ಥರ ಒಂದು ವೀಡಿಯೋಗಳು ಇದ್ದರೂ ಕೂಡ ಮಾನಿಟೈಸೇಷನ್ನ ಡಿಸೇಬಲ್ ಮಾಡ್ತಾರೆ, ಯೂಟ್ಯೂಬ್ ಮಾನಿಟೈಸೇಷನ್ ಡಿಸೇಬಲ್ ಮಾಡ್ತಾರೆ. ಈ ಥರ ಒಂದು ವೀಡಿಯೋಗಳಿದ್ದರೂ ಕೂಡ ಇದನ್ನು ಡಿಲೀಟ್ ಮಾಡಿ, ಓಕೆನಾ. ಇದು ಸೆಕೆಂಡ್ ರೂಲು. ಇನ್ನು ಮೂರನೇ ರೂಲ್ ಬಂದೇನಂತ ಅಂದರೆ, ಫಾರ್ ಎಕ್ಸಾಂಪಲ್, ಈಗ ಒಬ್ಬ ಯಾರೋ ಒಂದು ಫ್ಯಾನ್ ಫಾಲೋ ಇರೋವಂಥ ಒಂದು ಒಬ್ಬರ ವ್ಯಕ್ತಿ ಹೋಗ್ತಿರ್ತಾರೆ, ಓಕೆನಾ, ಇಲ್ಲ ಹೋಗ್ತಿರ್ತಾರೆ, ನೀವೇನಾದ್ರು ನೋಡ್ತೀರಾ ಅವ್ರನ್ನ. ನೋಡಿದಾಗ ಏನು ಮಾಡ್ತೀರಾ ನೀವು? ವೀಡಿಯೋನ ತೆಗಿತೀರಾ, ಫೋಟೋನ ತೆಗಿತೀರಾ. ಬರೀ ನೀವು ಒಬ್ಬರೇ ತೆಗಿತೀರಾ? ಇಲ್ಲ, ಅಲ್ಲಿರೋರು ಕೂಡ ತೆಗಿತಾರೆ, ಅಪ್ಲೋಡನ್ನು ಮಾಡ್ತಾರೆ. ಇದೇ ಥರ ಸೇಮ್ ಒಂದು ವೀಡಿಯೋ ಅಲ್ಲೂ ಬೇರೆಯವರು ಕೂಡ ಅಪ್ಲೋಡ್ ಮಾಡಿದರೆ ಅದನ್ನು ಏನು ಮಾಡ್ತಾರೆ, ಕಾಪಿರೈಟ್ ಕ್ಲೈಮ್ ಅಂತ ಹಾಕಿ ಆ ಒಂದು ವೀಡಿಯೋನ ಡಿಲೀಟ್ ಮಾಡಿ ನಿಮ್ಮ ಒಂದು ಮಾನಿಟೈಸೇಷನ್ನ ಡಿಸೇಬಲ್ ಮಾಡ್ತಾರೆ. ಹಣನ ಸಂಪಾದನೆ ಮಾಡೋಕ್ಕೆ ಕಂಪಲ್ಸರಿ ಆಗಲ್ಲ. ಇದು ಮೂರನೇ ರೂಲು. ಇನ್ನು ನಾಲ್ಕನೇ ರೂಲ್ ಏನಂತ ಅಂದರೆ, ಫಾರ್ ಎಕ್ಸಾಂಪಲ್, ಈಗ ನಾನು ಏನು ಮಾತಾಡ್ತಾ ಇದ್ದೀನಿ ನಿಮಗೆ ಕಾಣಿಸ್ತಾ ಐತೆ, ನೀವು ನೋಡ್ತಾ ಇದ್ದೀರಾ. ಅದೇ ಕೆಲವೊಂದು ವೀಡಿಯೋಗಳಲ್ಲಿ ಏನು ಮಾಡ್ತಾರೆ ಅಂದರೆ, ಫೇಸ್ ತೋರಿಸೋದಿಲ್ಲ, ಬರೀ ವಾಯ್ಸ್ ಹಾಕ್ತಾರೆ, ಫೋಟೋಗಳನ್ನ ಹಾಕ್ತಾರೆ. ಅಥವಾ ಒಂದು ವಿಷಯದ ಬಗ್ಗೆ, ಏನೋ ಒಂದು ವಿಷಯದ ಬಗ್ಗೆ ವೀಡಿಯೋನ ಮಾಡ್ತಾ ಇದ್ದಾರೆ ಅಂತ ಅಂದರೆ ಫೋಟೋನ ಹಾಕ್ತಾರೆ, ಅಲ್ಲೇನು ಮಾಡ್ತಾರೆ, ವಾಯ್ಸನ್ನು ಕೊಡ್ತಾರೆ. ಇವು ಕೂಡ ಡೇಂಜರಲ್ಲಿದೆ ಅಂತ ನನಗೆ ಅನಿಸ್ತೈತೆ, ಓಕೆನಾ. ಇದು ನಾಲ್ಕನೇ ರೂಲು. ಇನ್ನು ನೆಕ್ಸ್ಟ್ ಒನ್ನು, ಲೋ ಎಫರ್ಟ್ ವೀಡಿಯೋಸ್ಗಳೇನಾದರೂ ನಿಮ್ಮ ಒಂದು ಚಾನಲಲ್ಲಿ ಇದ್ದರೆ ಇದನ್ನು ಕೂಡ ಡಿಸೇಬಲ್ ಮಾಡ್ತೀವಿ ಅಂತ ಯೂಟ್ಯೂಬನ್ನು ಹೇಳ್ತಾ ಇರುವಂಥದ್ದು. ಇದು ಈ ಒಂದು ನಾಲ್ಕು ಅಪ್ಡೇಟ್ಗಳು. ಇನ್ನು ನೆಕ್ಸ್ಟ್ ಇದನ್ನು ಯಾವ ರೀತಿ ಬಚಾವಾಗೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲೂ ಕೂಡ ತಿಳಿಸ್ಕೊಡ್ತೀನಿ. ಈ ಒಂದು ನಾಲ್ಕು ರೂಲ್ಸ್ಗಳು ತಂದಿದ್ದಾರೆ ಈಗ ಹೊಸದಾಗಿ ಯೂಟ್ಯೂಬ್ ಅವರು. ಇದನ್ನು ಯಾವ ರೀತಿ ಪಾರಾಗೋದು ಇದರಿಂದ? ಫಾರ್ ಎಕ್ಸಾಂಪಲ್, ಈಗ ಇದರಿಂದ ನಾವೀಗ ಒಂದು ಪ್ರಾಬ್ಲಮ್, ಈಗ ಒಂದು ಕೆಲವೊಂದು ರೂಲ್ಸ್ಗಳೈತಲ್ವಾ, ಈ ಒಂದು ರೂಲ್ಸ್ಗಳಿಂದ ಯಾವ ರೀತಿ ನಾವು ಪಾರಾಗೋದು, ಬಚಾವಾಗೋದು ಯಾವ ರೀತಿ, ಅದನ್ನು ಕೂಡ ಹೇಳ್ತೀನಿ. ವಿಡಿಯೋನ ನೋಡಿ, ಇನ್ನೂ ವಿಡಿಯೋ ಮುಗ್ದಿಲ್ಲ. ಓಕೆ, ಈಗ ಏನು ನಾನು ತಿಳಿಸ್ಕೊಟ್ಟಿದ್ದೀನ ಇವುಗಳನ್ನ ರೂಲ್ಸ್ ಅನ್ನೋದಕ್ಕಿಂತ ನನ್ನ ಕಡೆಯಿಂದ ಕೊಡ್ತಾ ಇರೋ ಸಜೆಷನ್ ಅಂತ ತಿಳ್ಕೊಳ್ಳಿ ನೀವು, ಓಕೆನಾ. ರೂಲ್ಸ್ ಅಂತ ತಿಳ್ಕೊಬೇಡಿ, ನನ್ನ ಕಡೆಯಿಂದ ಕೊಡ್ತಾ ಇರೋಂಥ ಸಜೆಷನ್ ಅಂತ ತಿಳ್ಕೊಳ್ಳಿ. ನಾನು ಕೊಡ್ತಾ ಇರೋ ಸಜೆಷನ್ ಇದು. ಇವುಗಳನ್ನ ನೀವು ಸ್ವಲ್ಪ ಏನು ಮಾಡಿ ಕಂಟ್ರೋಲ್ ಮಾಡ್ಕೊಳ್ಳಿ ನೀವು. ನಾನು ಕೊಡ್ತಾ ಇರೋ ಸಜೆಷನ್ಗಳಿವು. ಅಂದರೆ ಈಗ ಏನು ನಾನು ಕೊಟ್ಟಿದ್ದೀನಿ, ಈಗ ರೂಲ್ಸ್ಗಳಂತ ಹೇಳಿದ್ನಲ್ಲ, ಇವನ್ನ ರೂಲ್ಸ್ಗಳು ಅನ್ನೋದಕ್ಕಿಂತ ನೀವು ಸಜೆಷನ್ ಅಂದ್ಕೊಂಡ್ರೆ ಬೆಟರ್.
ಓಕೆನಾ? ಯಾವ ರೀತಿ ಬಚಾವಾಗೋದು ಅಂತ ಕೂಡ ಹೇಳ್ತೀನಿ. ಓಕೆ, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಏನೇ ಸಮಸ್ಯೆ ಆಗಬಾರ್ದು ಅಂತ ಅಂದರೆ, ನಿಮ್ಮದೇ ಆದಂಥ ಒಂದು ಮೊದಲನೇದು ನಿಮ್ಮದೇ ಆದಂಥ ಒಂದು ವಾಯ್ಸನ್ನು ಯೂಸ್ ಮಾಡಿ. ಓಕೆನಾ? ಪ್ರತಿಯೊಂದು ವೀಡಿಯೋದಲ್ಲೂ ನಿಮ್ಮದೇ ಸ್ವಂತ ವಾಯ್ಸನ್ನು ಬಳಕೆ ಮಾಡಿ, ಇದರಿಂದ ಯಾವುದೇ ಸಮಸ್ಯೆ ಆಗಲ್ಲ. ಓಕೆನಾ? AI generated voice ಚೇಂಜರ್ಗಳನ್ನ ಯೂಸ್ ಮಾಡ್ಕೊಂಡು ಬೇರೆ ವಾಯ್ಸ್ಗಳನ್ನ ಯೂಸ್ ಮಾಡೋದ್ರ ಬದಲು ನಿಮ್ಮದೇ ಸ್ವಂತ ವಾಯ್ಸನ್ನು ಯೂಸ್ ಮಾಡಿ. ಓಕೆನಾ? ನೆಕ್ಸ್ಟ್ ಒಂದು AI generated ವೀಡಿಯೋಸ್ಗಳೇನಿದೆ ಅವುಗಳನ್ನ ಕಂಪಲ್ಸರಿ ದಯವಿಟ್ಟು ನಾನು ಹೇಳ್ತಾ ಇರೋದೇನೆಂದರೆ, AI generated ವೀಡಿಯೋಸ್ಗಳು ಏನಿದೆಯೋ ಅದನ್ನು ಕಂಟ್ರೋಲ್ ಮಾಡಿ, ಕಡಿಮೆ ಮಾಡಿ, ಜಾಸ್ತಿ ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. ಯಾವ ರೀತಿ ಬದಲಾಗುತ್ತಂತ ನಾವು ಹೇಳೋದಕ್ಕಾಗೋದಿಲ್ಲ. ನಾನು ಮೊದಲು ನಿಮಗೆ ಕೆಲವೊಂದು ರೂಲ್ಸ್ಗಳಂತ ಹೇಳಿದೆ, ಅದನ್ನು ನೀವು ರೂಲ್ಸ್ಗಳಂತನಾದ್ರು ತಿಳ್ಕೊಬೋದು, ನಾನು ಹೇಳ್ತಾ ಇರೋದು ಸಜೆಷನ್ ಅಂತ ತಿಳ್ಕೊಳ್ಳಿ ಅವನ್ನ. ಓಕೆನಾ? ಸೆಕೆಂಡ್ ಒನ್ ಏನಂದರೆ, ಆದಷ್ಟು AI generated ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡೋದನ್ನು ದಯವಿಟ್ಟು ಕಂಟ್ರೋಲ್ ಮಾಡಿ, ಜಾಸ್ತಿ ಅಪ್ಲೋಡ್ ಮಾಡೋದಕ್ಕೆ ಹೋಗಬೇಡಿ. AI generated videos dangerous. ಓಕೆನಾ? ಓಕೆ, ಮೂರನೇದು ಬಂದು, ನೀವೇನಾದರೂ ಒಂದು ಎಡಿಟಿಂಗ್ ಬಗ್ಗೆ ವೀಡಿಯೋನ ಮಾಡ್ತಾ ಇದ್ದರೆ, ಓಕೆನಾ, ಒಂದು ಯಾವುದೋ ಒಂದು ಎಡಿಟಿಂಗ್ ಬಗ್ಗೆ ವೀಡಿಯೋನ ಮಾಡ್ತಾಯಿದ್ದೀರಾ, ಅಲ್ಲಿ ಪಕ್ಕದಲ್ಲಿ ನೀವು ಎಡಿಟಿಂಗ್ ಮಾಡ್ತಾಯಿದ್ದೀರಾ ಅಂತ ತೋರಿಸಿ ಅವ್ರಿಗೆ, ನಾವು ಎಡಿಟಿಂಗ್ ಮಾಡ್ತಾಯಿದ್ದೀನಿ ಅಂತ ತೋರಿಸಿ ಅವ್ರಿಗೆ, ವೀಡಿಯೋದಲ್ಲಿ ತೋರಿಸಿ ನಾವು ಎಡಿಟಿಂಗ್ ಮಾಡ್ತಾಯಿದ್ದೀವಿ ಅಂತ. ಈ ಒಂದು ಮೂರು ಸಜೆಷನ್ನ ನಿಮ್ಗೆ ಕೊಡೋದಕ್ಕೆ ಇಷ್ಟಪಡ್ತೀನಿ. ಇಷ್ಟೊಂದು ಸಜೆಷನ್ನ ಕೊಡೋದಕ್ಕೆ ಇಷ್ಟಪಡ್ತೀನಿ. ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಏನು ನಿಮಗೆ ಒಂದು ಐಡಿಯಾಗಳನ್ನ ನಾನು ನಿಮಗೆ ಕೊಟ್ಟಿದ್ದೀನಿ, ಇವುಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ. ಏನಂದರೆ AI generate ವೀಡಿಯೋಗಳು ಏನಿದೆ, ಇವ್ರನ್ನ ಏನು ಅಪ್ಲೋಡ್ ಮಾಡ್ತಾಯಿದ್ದೀರಾ, ಏನು ಅಪ್ಲೋಡ್ ಮಾಡಿಬಿಡಿ ಅಂತ ಹೇಳಿದೆ ನಾನು, ಡಿಸೇಬಲ್ ಮಾಡ್ತೀನಿ ಅಂತ ಫಸ್ಟ್ ಹೇಳಿದ್ನಲ್ಲ ಒಂದು 4ರಿಂದ 5 ಪಾಯಿಂಟ್ಸ್ಗಳು, ಅವನ್ನ ಸ್ವಲ್ಪ ಕಂಟ್ರೋಲ್ ಮಾಡಿ. ಓಕೆನಾ? ದಯವಿಟ್ಟು ಕಂಟ್ರೋಲ್ ಮಾಡಿ. ಏನು ಮಾಡ್ತಾರೆ ಅಂದರೆ ತಕ್ಷಣಕ್ಕೆ ಅದೆಲ್ಲ ಮಾಡ್ತಿಲ್ಲ, ಅದೇನಾದರೂ ಮುಂದೆ ಮಾಡಿದ್ರೆ ನೀವು ಹೆಚ್ಚಾಗೋದನ್ನು ಮತ್ತೆ ಯೂಸ್ ಮಾಡಿದ್ರೆ ಅದೇ ರೀತಿ ಯೂಟ್ಯೂಬವರು ಖಂಡಿತವಾಗಿಯೂ ಹೊಡೆದಾಕ್ತಾರೆ ನಿಮ್ಮನ್ನ. ಓಕೆನಾ? ದಯವಿಟ್ಟು ಕಂಟ್ರೋಲನ್ನು ಮಾಡಿ ಆದಷ್ಟು. ನನಗೆ ಹೇಳೋದು ಏನಂತ ಅಂದರೆ, ದಯವಿಟ್ಟು ಯಾರಿಗೂ ಕೂಡ ಈ ಥರ ಆಗದೇ ಇರಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಒಂದು ಒಳ್ಳೆಯ ಗೋಲನ್ನು ಸೆಟ್ ಮಾಡ್ಕೊಳ್ಳಿ, ಒಳ್ಳೆಯ ಒಂದು ಹಣನ ಸಂಪಾದನೆ ಮಾಡಿ ಯೂಟ್ಯೂಬಿಂದ. ನಾನು ಹೇಳೋಕ್ಕೆ ಇಷ್ಟು ಇಷ್ಟಪಡ್ತೀನಿ. ಈ ಒಂದು ಇಷ್ಟನ್ನು ಒಂದು ಮಾಹಿತಿನ ನಿಮ್ಗೆ ಕೊಡೋದಕ್ಕೆ ನಾನು ಸ್ವಲ್ಪ ಕಷ್ಟಪಟ್ಟಿರೋದ್ರಿಂದ ದಯವಿಟ್ಟು ನೀವು ಆದಷ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ. ತಪ್ಪದೆ ನಿಮ್ಮ ಒಂದು ಯೂಟ್ಯೂಬರ್ಗಳು ಏನಿದ್ದಾರೋ, ಯೂಟ್ಯೂಬರ್ಸ್ಗಳು ಏನಿದ್ದಾರೆ, ನಿಮ್ಮ ಫ್ರೆಂಡ್ಸ್ಗಳು ಏನಿದ್ದಾರೆ ಯೂಟ್ಯೂಬು, ಅವ್ರಿಗೆ ಹೇಳಿ ಈ ಥರ ಒಂದು ಹೊಸ ರೂಲ್ ಬರ್ತೈತಂತೆ, ಕೆಲವೊಂದು ಸಜೆಷನ್ಗಳನ್ನು ನಿಮಗೆ ಸಜೆಸ್ಟ್ ಮಾಡ್ತೀರಂತೆ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆನಾ? ಆದಷ್ಟು ನಾನು ಹೇಳಿರೋ ಹಾಗೆ AI ವೀಡಿಯೋಗಳನ್ನ ಜನ್ರೇಟ್ ಮಾಡೋದನ್ನು ಕಡಿಮೆ ಮಾಡಿ, ಫೇಸ್ಗಳನ್ನ ತೋರಿಸ್ಕೊಂಡು ವೀಡಿಯೋನ ಮಾಡಿ. ಎಡಿಟಿಂಗ್ ಮಾಡ್ತಾ ಇರೋರು ಕೂಡ ನಿಮ್ಮ ಒಂದು ಫೇಸು ಆ ಒಂದು ಎಡಿಟಿಂಗಲ್ಲಿ ವೀಡಿಯೋ ಮೇಲೆ ಇರಲಿ. ಓಕೆನಾ? ರೀಯೂಸ್ಡ್ ಕಂಟೆಂಟ್ಗಳನ್ನ ಡಿಲೀಟ್ ಮಾಡಿ.
ಓಕೆನಾ? ಇಷ್ಟನ್ನು ನಾನು ಒಂದು ಕೆಲವೊಂದು ವೀಡಿಯೋಗಳಲ್ಲಿ ಮೇಲೆ ಏನು ತಿಳಿಸ್ಕೊಟ್ಟಿದ್ದೀನಿ, ಇವುಗಳನ್ನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಕಂಟ್ರೋಲ್ ಮಾಡಿದ್ರೆ ನೀವು ಕೂಡ ಸಿಗಾಕಳ್ದೆ ಹೋಗ್ಬೋದು. ಆದಷ್ಟು ನಿಮ್ಮ ಒಂದು ಫೇಸನ್ನು ಯೂಸ್ ಮಾಡೋದಕ್ಕೆ ಪ್ರಯತ್ನ ಪಡಿ, ವಾಯ್ಸನ್ನು ಯೂಸ್ ಮಾಡಿ, ಅತಿ ಹೆಚ್ಚು ನಿಮ್ಮ ಒಂದು ವಾಯ್ಸನ್ನು ಯೂಸ್ ಮಾಡಿ, ಫೇಸನ್ನು ಯೂಸ್ ಮಾಡಿ. ಓಕೆನಾ? ಇಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಈ ಒಂದು ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. Thanks.